ಹಾಯ್, ವಿಡಿಯೋ ನೋಡ್ತಾರೆ ಎಲ್ಲರೂ ಕೂಡ ನಮಸ್ಕಾರ.
ನಮಸ್ತೆ uncle G.
Welcome back to Namma Crazy Kutumba. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದಾರೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ಬೆಳಗ್ಗೆನೇ ಎದ್ದು ಬೇಗ ನಾನು ಶಟ್ಲ್ ಕಾಕ್ ಆಡೋಕೆ ಹೋಗಿದ್ದೆ. ಅಲ್ಲಿ ಹಿಂಗೇನೋ ಒಂದು ಪ್ಲ್ಯಾನ್ ಮಾಡಿದ್ವಿ, ಆಲೂಗಡ್ಡೆ ತಂದೂರಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು. ಅಂದರೆ ಆಲೂಗಡ್ಡೆ ಬೇಯಿಸ್ಬಿಡೋಣ ಬೆಂಕಿಲಿ ಅಂತ, ಏಕೆಂದರೆ ಚಳಿಗಾಲ ಅಲ್ವಾ, ಹೆಂಗಿದ್ರು ಬೆಂಕಿ ಹಾಕ್ತಿದ್ವಿ ನಾವು, ಅದರಲ್ಲೇ ಆಲೂಗಡ್ಡೆ ಬೇಯಿಸ್ಬಿಡೋಣ ಅಂತ ಒಂದು ಪ್ಲ್ಯಾನ್ ಮಾಡಿ ಆಲೂಗಡ್ಡೆ ತೊಗೊಂಬಂದ್ವಿ. ಈ ಬೆಂಕಿಗೆ ಹಾಕಿದ್ದೀವಿ ಈಗ ಆಲೂಗಡ್ಡೆನ, ನೋಡೋಣ ಹೆಂಗೆ ಬೆಂದಿರುತ್ತೆ ಅಂತ. ಅಷ್ಟೊತ್ತವರೆಗೆ ಇವರು ಆಟಾಡ್ತಾಯಿದ್ರು, ಆಲೂಗಡ್ಡೆ ಬೇಯೋರ್ಗೆ ಆಟಾಡೋಣ ಅಂತ ಹೇಳ್ಬಿಟ್ಟು.
ಬೂದ್ಗಿದ
ನೋಡೋಣ ಆಲೂಗಡ್ಡೆ ಹೆಂಗೆ ಬಿದ್ದಿದೆ.
ಏನಿವು ಆಲೂಗಡ್ಡೆ ಅಲ್ಲಾಡಿಲ್ಲ.
ಬೆಂದೇ ಇಲ್ಲ ಕಣಣ್ಣ, ಬೆಂದೇ ಇಲ್ಲ.
ಹಾಂ ಹಾಂ ಬೆಂದಿಲ್ಲ ತಾನೆ?
ಹ್ಞೂ, ಹಂಡ್ರೆಡ್ ಪರ್ಸೆಂಟ್ ಬೆಂದಿಲ್ಲ.
ಏ ಅಲ್ಲಾಡಿಲ್ಲ ಅವು, ಕರ್ಗೋಗದಾಳಾಗೋಲಿ.
ಇಲ್ಲ, ಬೆಂದಿಲ್ಲ.
ಇಲ್ಲಿ ಹಾಕ್ತೀನಿ. ಮಾಡೋಣ ಮಾಡೋಣ ಐಡಿಯಾ ಮಾಡೋಣ, ಬಿಡಲ್ಲ. ಆಲೂಗಡ್ಡೆ ಬೇಯಿಸೇ ಬೇಯಿಸ್ತೀವಿ ಇವತ್ತು. ಸರಿ, ಓಕೆನಾ? ಆಲೂಗಡ್ಡೆ ಬೇಯಿಸೋ ಹೊಸ ವಿಧಾನ ಇದು. ಇಲ್ಲಿ ಬಿಡಿ ಹಂಗೆ, ಇಲ್ಲಿಟ್ರೆ ಕರೆಕ್ಟ್.
<laughs>
ಆಲೂಗಡ್ಡೆ ತಂದೂರಿ. ಯಾರ್ಯಾರಿಗೆ ಆಲೂಗಡ್ಡೆ ತಂದೂರಿ ಬೇಕು? ಗುಡು ಗುಡು. ಏ ಯಾರು ಗೆಲ್ತಾರ ಅವ್ರಿಗೆ ಆಲೂಗಡ್ಡೆ ತಂದೂರಿ. ಖಾರ ಪುಡಿ ಉಪ್ಪಿದ್ರೆ ಚೆನ್ನಾಗದ. ಯಾರ್ಯಾರಿಗೆ ಆಲೂಗಡ್ಡೆ ಬೇಕು ಬನ್ನಿ,
ಬೇಯ್ತಾವೆ.
ಬೈತಾವೆ. ಇನ್ನು ಬೆಂಕಿ ಅವಶ್ಯಕತೆ ಇದೆ. ಅಲ್ಲೊಂದು ಬೆಂಕಿ ಇದೆ, ಚೆನ್ನಾಗಿದೆ. ಅಲ್ಲಿಗೆ ಹಾಕಿದ್ರೆ ಇಷ್ಟೊತ್ತಿಗೆ ಆಲೂಗಡ್ಡೆ ಆಲೂಗಡ್ಡೆ ಎಲ್ಲ ರೋಸ್ಟ್ ಆಗೋಗೋದು.
ನಾವಿರಲ್ಲ.
ಒಳ್ಳೆ ಆಲೂಗಡ್ಡೆ.
ನಾಳೆ ಒನ್ ಡೇ ಟ್ರಿಪ್
ಏನು ಎರಡು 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 ತಿಂದ್ರಾ?
ಒಳ್ಳೆ
ಹಾಂ
ನಾಳೆ ನಾಲ್ಕು ಗಂಟೆಗೆ ಹೋಗ್ಬಿಡ್ತೀನಿ ಬೆಳಗ್ಗೆ.
ಯಾವ ಕಡೆ?
ತೆಗೀರಿ, ಹೇಳಿರಿ ಒಂದ್ರಳಿ.
ಕೂರ್ಗ್
ಊರ್ಗು ಮಡಿಕೇರಿ.
ಏನಾಗಿದೆ ಅಂತ.
ಅಣ್ಣ, ಇದರಲ್ಲಿ ಎಷ್ಟು ಭೇದ ಭಾವ ಐತೆ ನೋಡಿ.
ಹಾಂ, ಇಲ್ಲಿ
ಅದು ಸಣ್ಣದು,
ಇಲ್ಲ ಇಲ್ಲ ಇದಿಗೆ ಇನ್ನು ಸ್ವಲ್ಪ ಅದು ಥರ ಮಸಿಯಾಗಿರುತ್ತೆ. ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಕುಟ್ಟಿ ತೆಗೆದು ಆಫ್ಟರ್
ಕೊಟ್ಟಿ ತೆಗೆದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ.
ಹೊಗೆ ಹೊಗೆ ಬರಲಿ ಥರ ಹೊಗೆ ಬರಲಿ, ಹೊಗೆ ಹೊಗೆ ಬರಲಿ.
ಆಫ್ಟರ್ ಗ್ರಿಲ್ಡ್
ಹಾಂ ಕಾಣಿಸುತ್ತೆ ಅಲ್ಲಿಗೆ.
ಹಾಕಿದ್ರೆ ಕಾಣಿಸುತ್ತೆ.
ಇರಿ ಇರಿ, ಹಾಂ ಇಟ್ಕೊಳ್ಳಿ ಎಲ್ಲ. Thumbs up, thumbs up.
ಆಲೂಗಡ್ಡೆ ತಂದೂರಿ.
ಹಾಲು ಹುಡುಗಿನ
ಆಲೂಗಡ್ಡೆ ತಂದೂರಿ.
ಹಾಂ
ಹಂಗೆ ಒಂದು ಫೋಟೋ ಹಾಕಬಿಡಪ್ಪ.
ಹಾಂ
ಆಲೂಗಡ್ಡೆ ತಂದೂರಿ ಬೇಡವಂತೆ.
ಹಾಂ.
ನಿಜ.
ಎಷ್ಟು
ಇವತ್ತು ಕೊನೆಗೆ ಒಂದ್ಸಲ ತಿನ್ನರ್ ಹಾಕ್ದಂಗೆ.
ಆಲೂಗಡ್ಡೆ ತೊಳ್ಕೊಂಬಂದಿದ್ದೆ ತಾನೆ?
ಹಾ
ತೊಳ್ಕೊಂಬಂದಿದ್ದೆ, ಹಂಗೆ ಹಾಕಲ್ಲ.
ಹ್ಞೂ ನಾವು ಇದೇ ಸುಟ್ಟು
ಹಾ, ಅಷ್ಟು ಬೆಂದ್ಮೇಲೆ ಇನ್ನೇನಿರ್ತದೆ ಅದ್ರೊಳಗೆ?
ಮತ್ತೆ ಅದು ಸುಟ್ಟು ತೆಗ್ದಿದ್ದೀವಲ್ಲ.
ಅಲ್ಲ, ತಿನ್ಬೇಕು ಈ ಥರ.
ಏನ್ ಕೊಡ್ತಾ ಇದ್ದೀರಾ?
ಅಲ್ಲ, ಮಣ್ಣು.
ಗೆಡ್ಡೆ ಗೆಣಸು.
ಮಣ್ಣಲ್ಲಿ ತಿನ್ನು ಬೂದಿ ಅದು.
ಹಾ, ಜಾಸ್ತಿ ಗೆಡ್ಡೆ ಗೆಣಸು ಪ್ಯೂರಿಫೈ ಮಾಡ್ಕೊಂಡು ತಿನ್ನಕ್ ಹೋಗ್ಬಾರ್ದು ಜಾಸ್ತಿ.
ಹಾಂ ಹಾಂ. ಹ್ಞೂ.
ಹಾ, ಹೌದಾ?
ತಿಂದ್ರೆ ಆರೋಗ್ಯಕ್ಕೆ ಒಳ್ಳೇದು. ಜಾಸ್ತಿ ತಿನ್ಬೇಡಿ, ವಾಯ.
ಹಾಯ್ ಫ್ರೆಂಡ್ಸ್, ನಮ್ಮನೆಯವ್ರು ಇವಾಗಿನ ಸೆಟ್ಲಾಕ ಆಟಾಡ್ಕೊಂಡು ಬಂದಿದ್ದಾರೆ. ಬಂದ ತಕ್ಷಣ ಹೊಟ್ಟೆ ಹಸಿತಿದೆ, ಏನು ಮಾಡಿದ್ಯಾ ಅಂತ ಕೇಳ್ತಿದ್ದಾರೆ. ನಾನು ನೋಡಿದ್ರೆ ಇವತ್ತು ಸಂಡೇ, ಏನು ಮಾಡೇ ಇಲ್ಲ, ನೋಡೋಣ ನಿಧಾನಕ್ಕೆ ಮಾಡ್ಕೊಳಕ್ಕಾಗುತ್ತೆ, ಸ್ವಲ್ಪ ರೆಸ್ಟ್ ಮಾಡೋಣ, ಇವತ್ತು ಸಂಡೇ ಅಲ್ವಾ, ಡ್ಯೂಟಿನೂ ಇರೋಲ್ಲ ಅಂದ್ಕೊಂಡು ಸುಮ್ಮನೆ ಇದ್ದೆ. ಇವ್ರು ಬಂದ ತಕ್ಷಣ ಏನು ಮಾಡಿದ್ಯಾ ಅಂತ ಕೇಳ್ತಿದ್ದಾರೆ. ನಾನೇನು ಮಾಡಿರಲಿಲ್ಲ, ಅದಕ್ಕೆ ನಾನೇ ಮಾಡ್ಕೊತೀನಿ ಮಾಡ್ಕೊಡ್ತೀನಿ ಬಿಡು ಅಂತ ಹೇಳ್ಬಿಟ್ಟು ಅವರೇ ಹೋಗಿ ಮಾಡ್ತಿದ್ದಾರೆ. ಬನ್ನಿ ನೋಡೋಣ ಏನೇನು ಮಾಡ್ತಿದ್ದಾರೆ ಅಂತ, ಏನು ಮಾಡ್ಕೊಡ್ತಾರೆ ಅಂತ.
ಮೊದಲು ಎಣ್ಣೆ ಹಾಕಬೇಕು. ಅಡುಗೆ ಎಣ್ಣೆ, ಬೇರೆ ಎಣ್ಣೆ ಅಲ್ಲ.
ಹಾಕಿ ಹಾಕಿ.
ಆಮೇಲೆ ಕಡ್ಲೆ, ಸ್ವಲ್ಪ ಕಡಲೆಬೇಳೆ ಹಾಕತ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಕಡಲೆ ಬೀಜ ಹಾಕ್ತಿದ್ದೀನಿ. ರಿಷಿಕ್ಗೆ ಕಡಲೆ ಬೀಜ ಅಂದರೆ ಜಾಸ್ತಿ ಇಷ್ಟ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ಕಡಲೆ ಬೀಜನ.
ಹೌದು, ಅವನು ಅನ್ನ ತಿನ್ನಕ್ಕಿಂತ ಬರೀ ಕಡಲೆಕಾಳು, ಶೇಂಗಾ ಬೀಜ, ಬರೀ ಇಂಥವನ್ನೇ ಜಾಸ್ತಿ ಇಟ್ಕೊಳ್ಳೋದು.
ಇದೆಲ್ಲ ಸ್ವಲ್ಪ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಎಲ್ಲ ರೋಸ್ಟ್ ಮಾಡ್ಕೊಂಡು ತಕ್ಕತಾ ಇದ್ದೀನಿ. ಫುಲ್ ರೋಸ್ಟ್ ಆಗೋಗ್ಬಿಟ್ಟಿದೆ, ಆದರೂ ಹೆಂಗ ಬರುತ್ತೆ ಬರಲಿ.
ನೀವು ಅಡುಗೆ ಮಾಡಿದ್ಮೇಲೆ ನನ್ ಒಂದ್ ಕೆಲ್ಸನ ಕ್ಲೀನ್ ಮಾಡೋದು.
ಹಾಂ,
ನೋಡಿ, ಇಲ್ಲಿ ಅವ್ರ ಮನೆ ಅಡುಗೆ ಕೆಲ್ಸಕ್ಕೆ ಬಂದ್ರೆ ಈ ತರ ಎಲ್ಲ ಚೆಲ್ಲಾಪಿಲ್ಲಿ.
ಇವಾಗ ಇದಾಕತ್ತಿದ್ದೀನಿ ಕರಿಬೇವು, ಕರಿಬೇವು,
ಹಾಕಿ ಹಾಕಿ.
ಈರುಳ್ಳಿ,
ಹ್ಮ್ ಏನೋ ಒಂದು ಮರ್ತಿದ್ದೀನಿ, ಏನಂತ ಗೊತ್ತಾಯ್ತಿಲ್ಲ. ಕೊತ್ತಂಬರಿ ಸೊಪ್ಪ, ಕೊತ್ತಂಬರಿ ಸೊಪ್ಪು ಇದಕ್ಕೇನಕ್ಕೆ? ಇದೇನು ಟೊಮೆಟೊ ಭತ್ತ, ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಎಷ್ಟು ಅಲ್ವರ? ನಾವೇನು ಪ್ರೊಫೆಷನಲ್ ಅಡುಗೆ ಭಟ್ರಲ್ಲ, ಒಂದು ತಕ್ಕ ಮಟ್ಟಕ್ಕೆ ಮಾಡ್ತಾ ಇದೀವಿ. ಟೇಸ್ಟ್ ಹೇಗ್ ಬರುತ್ತೋ ಗೊತ್ತಿಲ್ಲ.
ಇದೇನು ಪಲಾವ್ ಆಯಿತು, ಟೊಮೊಟೊ ಬಾತ್ ಆಯಿತು ಗೊತ್ತಿಲ್ಲ, ಒಟ್ಟಿಗೆ ಒಂದು ಲೆವೆಲ್ಗೆ ಆಗೈತೆ. ತುಂಬ ಚೆನ್ನಾಗಿದ್ದರೆ ಹೇಳ್ತೀನಿ, ಎಲ್ಲರೂ ಕೂಡ ಮನೇಲಿ ಟ್ರೈ ಮಾಡಿ. ಇದು ಜಸ್ಟ್ ನಾನು ನಾನು ಮಾಡ್ತಾಯಿರೋದು ಫಸ್ಟ್ ಟೈಮ್ ಈ ಥರ ಒಂದು ಟ್ರಯಲ್ ನೋಡೋಣ ಅಂತೇಳಿ ಈ ಥರ ಮಾಡಿದ್ದೀನಿ. ಅನ್ನನ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿ ಕಲಿಸ್ತಾ ಇದ್ದೀನಿ. ಇದಕ್ಕೆ ಎಷ್ಟು ಬೇಕಷ್ಟು ಹಾಕೊಂಡು ಕಲಿಸ್ಕೋಬೇಕಷ್ಟೇ. ನೋಡೋಕೆ ಚಿತ್ರಾನ್ನ ಥರ ಐತೆ, ಆದರೆ ಚಿತ್ರಾನ್ನ ಅಲ್ಲ, ಸ್ವಲ್ಪ ಚೇಂಜಸ್ ಮಾಡಿದ್ದೀನಿ. ನಮ್ಮದೊಂದು ಪ್ರಯೋಗ. ಇದರ ರೆಸಿಪಿ ಬೇಕಾದವರು ದಯವಿಟ್ಟು ಕಮೆಂಟ್ ಮಾಡಿ.
ಟೊಮೊಟೊ ರೈಸ್ ರೆಡಿಯಾಗಿದೆ. ಮುದ್ದು ಕೊಡೋಣ, ಹೆಂಗಿದೆ ಕೇಳೋಣ. ಮುದ್ದುನಿಂದಲೇ ರಿವ್ಯೂ ಸ್ಟಾರ್ಟ್ ಮಾಡೋಣ, ಹೆಂಗಿದೆ ನೋಡು ಹೇಳ್ತೇನೆ.
ಕಾಳ ಕೊಡಿ ನೀ ಜಾಸ್ತಿ, ಹಂಗಾದ್ರೆ ಚೆನ್ನಾಗಿದೆ ಅಂತ, ನೀನು ಚೆನ್ನಾಗಿದ್ರೆ ಚೆನ್ನಾಗಿಲ್ಲ ಅಂತ.
ಹಾಂ,
ನಾವು
ಹಾಕಿದ್ದೀನಿ ಕಾಳು, ಬರೀ ಕಾಳೇ ಹಾಕದಲ್ಲಿ ನೋಡಿ.
ರೆಡಿನಾ?
ಓ ರೆಡಿ. ಹೇಳು, ಚೆನ್ನಾಗೈತೆ ಹೇಳು, ಚೆನ್ನಾಯ್ತಾ? ಕಡಲೆ ಬೀಜನ ಹಾಕಿದ್ದೀನಿ. ಹಾಂ ಹಾಂ ಚಿತ್ರಾನ್ನ ಇದು ಟೊಮೆಟೊ ರೈಸು.
ಹೆಂಗಿದೆ ಬಂಗಾರಿ?
ಹೌದಾ? ಹ್ಞೂ, ತಿನ್ಕೊಬಿಡಿಂಗೆ.
ನಮ್ಮ ಯಜಮಾನ್ರು ತಿಂಡಿ ಎಲ್ಲ ಸಖತ್ತಾಗಿ ಮಾಡಿದ್ದಾರೆ. ಬಟ್ ಅಡುಗೆ ಮನೆ ಡಿಸೈನು ಯಾವ ಥರ ಮಾಡಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ನೋಡ್ರಿ ಇಲ್ಲಿ ನನ್ನ ಮಗ ಬೇರೆ ಒಂದು ಬಾಳೆಹಣ್ಣು ತಂದಿಲ್ಲ ಎಸ್ತಾನೆ. ಅಡುಗೆ ಮನೆ ಒಳಗಡೆ ಫುಲ್ಲು ಈರುಳ್ಳಿ ಸಿಪ್ಪೆಯಲ್ಲಿ ಫ್ಲವರ್ ಡೆಕೋರೇಷನ್ ಮಾಡಿದ್ದಾರೆ ನಮ್ಮ ಮನೆಯವರು, ಆಯಿತಾ? ಇಲ್ಲಿ ನೋಡಿ, ಇಲ್ಲಿ ಅನ್ನದಲ್ಲಿ ಒಲೆಗೆಲ್ಲ ಡೆಕೋರೇಟ್ ಮಾಡವ್ರೆ, ಒಂದು ಕ್ಯಾಪು ಕೂಡ ಹಾಕಿಲ್ಲ. ಇಷ್ಟೆಲ್ಲ ರಂಪ ಮಾಡೋದಕ್ಕೆ ನಾನೇ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು ಬಿಡಲಿಲ್ಲ. ಈಗೆಲ್ಲ ಇದನ್ನು ಮತ್ತೆ ನಾನು ಕ್ಲೀನ್ ಮಾಡಬೇಕು.
ಡಬಲ್ ಡಬಲ್ ಕೆಲಸ ಕೊಡ್ತಾರೆ ನಮಗೆ, ಮನೇಲಿ ಇರ್ತೀವಿ ಅಂತೇಳಿ. ಸೊ ನೋಡಿದ್ರಲ್ಲ ನಮ್ಮ ಅಡುಗೆ ಮನೆ ಪಜೀತಿನ ಯಾವ ರೀತಿ ಆಗಿದೆ ಅಂತೇಳಿ. ಇವಾಗ ಅದೆಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ಮಕ್ಳಿಗೆ ಸ್ವಲ್ಪ ತಿಂಡಿ ತಿನ್ನಿಸಿ ನಾನು ತಿಂಡಿ ತಿನ್ನೋಕೆ ಕುತ್ಕೋತೀನಿ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ ಬಾಯ್.